ಈ ದೇಶದಲ್ಲಿ ಆಡಳಿತ ಅಂತಕ್ಕಂಥದ್ದು ಕೇಂದ್ರೀಕರಣ ಆಗ್ತಾ ಇದೆ. ಒಬ್ಬ ವ್ಯಕ್ತಿ ಪೂಜೆ ಆಗ್ತಾ ಇದೆ, ಸಂವಿಧಾನದ ಪೂಜೆ ಆಗ್ತಾ ಇಲ್ಲ. ಸಂವಿಧಾನದ ಆಶಯಗಳಿಗೆ ಗೌರವ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಒಬ್ಬ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೋ ಧರ್ಮದ ಆಧಾರ, ಧರ್ಮ ಬಂದು ಹೋಗ್ತಾ ಇದೆ ರಾಜಕಾರಣದಲ್ಲಿ. ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ ಅಂತಕ್ಕಂಥ ವ್ಯವಸ್ಥೆ ಬರ್ತಾ ಇದೆ.
DG Sagar ಬಣದಿಂದ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದು ಸರ್, ಯಾಕೆ, ಏನು ಸುದ್ದಿ?
ಹೌದು, ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ DG Sagarji ಅವರ ನಾಯಕತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡುವುದರ ಮೂಲಕ ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಈ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಯಾವ ವಿಷಯಕ್ಕಾಗಿ ಮನವಿ ಕೊಟ್ಟಿದ್ದೇವೆ ಅಂತಂದ್ರೆ, ಇವತ್ತು ಕೇಂದ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತು ಜ್ಞಾನವನ್ನ ನೀಡತಕ್ಕಂಥ, ಜ್ಞಾನ ದಾಸೋಹವನ್ನ, ಜ್ಞಾನದ ಕೇಂದ್ರಗಳಾಗಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಜಾತೀಯತೆಯನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ SC, ST, OBC ವಿದ್ಯಾರ್ಥಿಗಳಿಗೆ ಓದದ ಹಾಗೆ ಅಲ್ಲೊಂದಿಷ್ಟು ಜನ ಮನುವಾದಿ RSSನ ಮತ್ತು ಕೆಲವೊಂದಿಷ್ಟು ಜನ ಪ್ರೊಫೆಸರ್ಗಳು, ಕುಲಪತಿಗಳು, ಕುಲಸಚಿವರು ಸೇರಿ ಅಲ್ಲಿರ್ತಕ್ಕಂಥ SC, ST, OBC ವಿದ್ಯಾರ್ಥಿಗಳಿಗೆ ಓದದ ಹಾಗೆ ವಾತಾವರಣ ಸೃಷ್ಟಿ ಮಾಡುವುದರ ಮೂಲಕ ಅವರಿಗೆ ಕರೆಂಟ್ ಕಟ್ ಮಾಡ್ತಕ್ಕಂಥಾಗಿರ್ಬೋದು, ಅವರಿಗೆ ಶೌಚಾಲಯದ ಮೂಲಭೂತ ಸೌಕರ್ಯಗಳು ಕೊಡದೇ ಇರತಕ್ಕಂಥಾಗಿರ್ಬೋದು, ಇವೆಲ್ಲವನ್ನ ಪ್ರಶ್ನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸುಳ್ಳು ಕೇಸುಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು. ಈ ಸುಳ್ಳು ಕೇಸಿಗೂ ಕೂಡ ಬಗ್ಗದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಮಾನಸಿಕ ಹಿಂಸೆಯನ್ನು ನೀಡುವುದರ ಮೂಲಕ ಅವರು ಆತ್ಮಹತ್ಯೆಗೆ ಶರಣಾಗುವ ಹಾಗೆ ಮಾಡ್ತಕ್ಕಂಥ ವಾತಾವರಣ ಸುಮಾರು ದಶಕಗಳಿಂದ ಈ ದೇಶದಲ್ಲಿ ನಡೀತಾ ಬಂದಿದೆ. ಇದಕ್ಕೆ ಉದಾಹರಣೆ ಅಂತಂದ್ರೆ, ಇವತ್ತು ರೋಹಿತ್ ವೆಮುಲ್ ಅಂತಕ್ಕಂಥ ಒಬ್ಬ ಸಂಶೋಧನಾ ಪ್ರಜ್ಞಾವಂತ ವಿದ್ಯಾರ್ಥಿ ಇವತ್ತು ಆತ್ಮಹತ್ಯೆ ಮಾಡಿಕೊಂಡ. ಅದನಂತರ ಮುಂಬೈಯಲ್ಲಿ ಒಬ್ಬ ನನ್ನ ಸೋದರಿ ಪಾಯಲ್ ಅಂತಕ್ಕಂಥ ನನ್ನ ಸೋದರಿ ಇದು ಮಾಡ್ಕೊಂಡ್ರು. ಇನ್ನೊಬ್ರು ಸೋಳಂಕಿ ಅಂತಕ್ಕಂಥ ಒಬ್ಬ ಸೋದರ. ಇವರು ಪಟ್ಟಿ ಬೆಳೀತಾ ಹೋದ್ರೆ ಸುಮಾರು 4 ವರ್ಷಗಳಲ್ಲಿ 120ಕ್ಕೂ 112ಕ್ಕೂ ಹೆಚ್ಚಿನ ದಲಿತ ವಿದ್ಯಾರ್ಥಿ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ರೀತಿ ವಾತಾವರಣ ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಮುಂದುವರೆದಿದ್ದೇವೆ ಆದರೆ ಇದು ತಪ್ಪಾಗುತ್ತೆ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಪಾಯಲ್ ಮತ್ತು ರೋಹಿತ್ ವೆಮುಲ್ ಅವರ ಪಾಲಕರು ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋದಾಗ, ಸುಪ್ರೀಂ ಕೋರ್ಟ್ ಒಂದು ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸಿದಾಗ, ಆ ಒಂದು ಕೋರ್ಟಿನ ನಿಯಮಗಳಿಗೆ ಅನುಗುಣವಾಗಿ ಕೇಂದ್ರ ಸರ್ಕಾರ ಇವತ್ತು UGC ನಿಯಮಗಳು 2026ರನ್ನ ಜಾರಿಗೆ ತಂದಿದ್ರು. ಇದನ್ನ ಪ್ರಶ್ನೆ ಮಾಡಿ ಅನೇಕ ಜನ ಬಿಜೆಪಿಯ ಮುಖಂಡರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡುವುದರ ಮೂಲಕ, ಹೋರಾಟ ಮಾಡುವುದರ ಮೂಲಕ ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇಯನ್ನು ತಂದರು. ಆ ಕಾರಣಕ್ಕಾಗಿ ಇವತ್ತು ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತಾ ಇದ್ದೇವೆ, ಸ್ಟೇಯನ್ನ ಮಾಡದೆ ಸ್ಟೇಯನ್ನ ತೆರವುಗೊಳಿಸಬೇಕು. ಸುಪ್ರೀಂ ಕೋರ್ಟ್ಗೆ ಯಥಾವತ್ತಾಗಿ ಸುಪ್ರೀಂ ಕೋರ್ಟ್ ಹೋಗಿ ಸ್ಟೇಯನ್ನು ಒಂದು ತೆರವನ್ನು ಮಾಡುವ ಜೊತೆಗೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ UGC ನಿಯಮವನ್ನು ಜಾರಿಗೆ ತರಬೇಕು ಎಂದು ಒತ್ತಾಯಿಸಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅಕಸ್ಮಾತ್ ನಾವು ಮಾಡ್ತಕ್ಕಂಥ ಹೋರಾಟ ನಿರ್ಲಕ್ಷಿಸಿದೆ ಆದರೆ ಇನ್ನೂ ಕೂಡ ಬಹುದೊಡ್ಡದಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅಂತಂದ್ರ ಇವತ್ತು ಸ್ವತಂತ್ರ ಸಿಕ್ಕಿ ಅರ್ಧ ದಶಕಗಳು ಕಳೆದು ಹೋದ್ರು ಸುಖಿ.
75, ಅರ್ಧ ಅಲ್ಲ, ಸುವರ್ಣ ಮಹೋತ್ಸವ.
ಇಲ್ಲ, ಸುವರ್ಣ ಮಹೋತ್ಸವ ಆದ್ರ ಸುಖ ದಲಿತರನ್ನು ಪದೇ ಪದೇ ತುಳಿಲಾಗುತ್ತಿದೆ ಆಗ್ತದೆ, ರಾಜ್ಯ ಆಗಲಿ ಆಗ್ತದೆ ದೇಶದಲ್ಲಿ. ಯಾಕೆ ಸರ್ ಈ ತರ ಆಗ್ತದೆ?
ಈ ದೇಶದಲ್ಲಿ ಆಡಳಿತ ಅಂತಕ್ಕಂಥದ್ದು ಕೇಂದ್ರೀಕರಣ ಆಗ್ತಾ ಇದೆ.
ಒಬ್ಬ ವ್ಯಕ್ತಿ ಪೂಜೆ ಆಗ್ತಾ ಇದೆ, ಸಂವಿಧಾನದ ಪೂಜೆ ಆಗ್ತಾ ಇಲ್ಲ. ಸಂವಿಧಾನದ ಆಶಯಗಳಿಗೆ ಗೌರವ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇಲ್ಲ. ಒಬ್ಬ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೋ ಧರ್ಮದ ಆಧಾರ, ಧರ್ಮ ಬಂದು ಹೋಗ್ತಾ ಇದೆ ರಾಜಕಾರಣದಲ್ಲಿ. ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ ಅಂತಕ್ಕಂಥ ವ್ಯವಸ್ಥೆ ಬರ್ತಾ ಇದೆ. ಬಡವರನ್ನ ಏಳಿಗೆ ಮಾಡಬೇಕು ಅಂತಕ್ಕಂಥ ದುಷ್ಟ ಮನಸ್ಸುಗಳು ಸಮಾಜದಲ್ಲಿ ಬಹುಸಂಖ್ಯಾತ ರೂಪದಲ್ಲಿ ಇದ್ದ ಕಾರಣಕ್ಕಾಗಿ ಸಂವಿಧಾನದ ಮೌಲ್ಯಗಳು ಅಧಪತನಗೊಳ್ತಾ ಇವೆ. ಆ ಕಾರಣಕ್ಕಾಗಿ ನಾವು ಸಂವಿಧಾನದ ಮೌಲ್ಯಗಳನ್ನು ಎತ್ತಿ ಹಿಡುವುದರ ಮೂಲಕ ಸರ್ವ ಸಮಾಜವನ್ನ, ಸರ್ವ ಧರ್ಮವನ್ನ ಪ್ರೀತಿಸ್ತಕ್ಕಂಥ ನವಭಾರತದ ನಿರ್ಮಾಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ರೂಪುಗೊಳಿಸ್ತಾ ಇದ್ದೇವೆ. ನಾನು ಮಾತಾಡ್ತಕ್ಕಂಥದ್ದು YC Mayur ಅಂತ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ಮಾತಾಡ್ತಾ ಇದ್ದೇನೆ.